ಎಲ್ಲ ಆರ್ ಸಿ ಬಿ ತಂಡದ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ರಾಜ್ಯದ ಕ್ರಿಕೆಟ್ ಅಭಿಮಾನಿ.
ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದರೆ ಬೆಂಗಳೂರು ಆರ್ ಸಿ ಬಿ ಯಾವತ್ತೂ ಗೆದ್ದಿರಲಿಲ್ಲ. ಇದು ಹದಿನೆಂಟನೇ ಆವೃತ್ತಿ. ಹದಿನೆಂಟನೇ ಆವೃತ್ತಿ ಆ, ಗೆದ್ದಿದ್ದಾರೆ. ಅದು ಮತ್ತು ಅತೀವ ಸಂತೋಷವನ್ನು ಉಂಟು ಮಾಡ್ತದೆ.
ಅಭಿನಂದನಾ ಸಮಾರಂಭ ಸರ್.
ಆ?
ಅಭಿನಂದನಾ ಸಮಾರಂಭ ಏನು ವಿಧಾನಸೌಧ?
ನಾಲ್ಕು ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಆ, ಇದು ಕೊಡ್ತಾ ಇದ್ದೀನಿ ಅಂತದ್ದು ಬಹುಮಾನ ಕೊಡ್ತೇನೆ. ಅವ್ರು ಅವ್ರು ಗೆದ್ದಿರೋ ಬಹುಮಾನನೇ ವಾಪಸ್ ಕೊಡ್ತಾ ಇದ್ದೀನಿ.
ಸರ್, ಸೆಕ್ಯೂರಿಟಿಗೆಲ್ಲ ಏನು ಅರೇಂಜ್ಮೆಂಟ್ಸ್ ಮಾಡಿದ್ರಿ?
ಆ?
ಸೆಕ್ಯೂರಿಟಿ.
ಎಲ್ಲ ಆರ್ ಸಿ ಬಿ ತಂಡದ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ರಾಜ್ಯದ ಕ್ರಿಕೆಟ್ ಅಭಿಮಾನಿ.
ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದರೆ ಬೆಂಗಳೂರು ಆರ್ ಸಿ ಬಿ ಯಾವತ್ತೂ ಗೆದ್ದಿರಲಿಲ್ಲ. ಇದು ಹದಿನೆಂಟನೇ ಆವೃತ್ತಿ. ಹದಿನೆಂಟನೇ ಆವೃತ್ತಿ ಆ, ಗೆದ್ದಿದ್ದಾರೆ. ಅದು ಮತ್ತು ಅತೀವ ಸಂತೋಷವನ್ನು ಉಂಟು ಮಾಡ್ತದೆ.
ಅಭಿನಂದನಾ ಸಮಾರಂಭ ಸರ್.
ಆ?
ಅಭಿನಂದನಾ ಸಮಾರಂಭ ಏನು ವಿಧಾನಸೌಧ?
ನಾಲ್ಕು ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಆ, ಇದು ಕೊಡ್ತಾ ಇದ್ದೀನಿ ಅಂತದ್ದು ಬಹುಮಾನ ಕೊಡ್ತೇನೆ. ಅವ್ರು ಅವ್ರು ಗೆದ್ದಿರೋ ಬಹುಮಾನನೇ ವಾಪಸ್ ಕೊಡ್ತಾ ಇದ್ದೀನಿ.
ಸರ್, ಸೆಕ್ಯೂರಿಟಿಗೆಲ್ಲ ಏನು ಅರೇಂಜ್ಮೆಂಟ್ಸ್ ಮಾಡಿದ್ರಿ?
ಆ?
ಸೆಕ್ಯೂರಿಟಿ.
ಎಲ್ಲ ಆರ್ ಸಿ ಬಿ ತಂಡದ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ರಾಜ್ಯದ ಕ್ರಿಕೆಟ್ ಅಭಿಮಾನಿ.
ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದರೆ ಬೆಂಗಳೂರು ಆರ್ ಸಿ ಬಿ ಯಾವತ್ತೂ ಗೆದ್ದಿರಲಿಲ್ಲ. ಇದು ಹದಿನೆಂಟನೇ ಆವೃತ್ತಿ. ಹದಿನೆಂಟನೇ ಆವೃತ್ತಿ ಆ, ಗೆದ್ದಿದ್ದಾರೆ. ಅದು ಮತ್ತು ಅತೀವ ಸಂತೋಷವನ್ನು ಉಂಟು ಮಾಡ್ತದೆ.
ಅಭಿನಂದನಾ ಸಮಾರಂಭ ಸರ್.
ಆ?
ಅಭಿನಂದನಾ ಸಮಾರಂಭ ಏನು ವಿಧಾನಸೌಧ?
ನಾಲ್ಕು ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಆ, ಇದು ಕೊಡ್ತಾ ಇದ್ದೀನಿ ಅಂತದ್ದು ಬಹುಮಾನ ಕೊಡ್ತೇನೆ. ಅವ್ರು ಅವ್ರು ಗೆದ್ದಿರೋ ಬಹುಮಾನನೇ ವಾಪಸ್ ಕೊಡ್ತಾ ಇದ್ದೀನಿ.
ಸರ್, ಸೆಕ್ಯೂರಿಟಿ.
ಎಲ್ಲ ಆರ್ ಸಿ ಬಿ ತಂಡದ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ರಾಜ್ಯದ ಕ್ರಿಕೆಟ್ ಅಭಿಮಾನಿ.
ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದರೆ ಬೆಂಗಳೂರು ಆರ್ ಸಿ ಬಿ ಯಾವತ್ತೂ ಗೆದ್ದಿರಲಿಲ್ಲ. ಇದು ಹದಿನೆಂಟನೇ ಆವೃತ್ತಿ. ಹದಿನೆಂಟನೇ ಆವೃತ್ತಿ ಆ, ಗೆದ್ದಿದ್ದಾರೆ. ತುಂಬ ತ- ಅತೀವ ಸಂತೋಷವನ್ನು ಉಂಟು ಮಾಡ್ತದೆ.
ಸರ್, ಅಭಿನಂದನಾ ಸಮಾರಂಭ ಸರ್.
ಆ?
ಅಭಿನಂದನಾ ಸಮಾರಂಭ ಏನು ವಿಧಾನಸೌಧ ನಡೀ
ನಾಲ್ಕು ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಆ, ಇದು ಕೊಡ್ತಾ ಇದ್ದೀನಿ ಅಂತದ್ದು ಬಹುಮಾನ ಕೊಡ್ತಾ, ಅವ್ರು ಅವ್ರು ಗೆದ್ದಿರೋ ಬಹುಮಾನನೇ ವಾಪಸ್ ಕೊಡ್ತಾ ಇದ್ದೀನಿ.
ಸರ್, ಸೆಕ್ಯೂರಿಟಿಗೆಲ್ಲ ಏನು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ?
ಆ?
ಸೆಕ್ಯೂರಿಟಿದು.
ಎಲ್ಲ ಆರ್ ಸಿ ಬಿ ತಂಡದ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ರಾಜ್ಯದ ಕ್ರಿಕೆಟ್ ಅಭಿಮಾನಿ.
ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದರೆ ಬೆಂಗಳೂರು ಆರ್ ಸಿ ಬಿ ಯಾವತ್ತೂ ಗೆದ್ದಿರಲಿಲ್ಲ. ಇದು ಹದಿನೆಂಟನೇ ಆವೃತ್ತಿ. ಹದಿನೆಂಟನೇ ಆವೃತ್ತಿ ಆ, ಗೆದ್ದಿದ್ದಾರೆ. ತುಂಬ ತ- ಅತೀವ ಸಂತೋಷವನ್ನು ಉಂಟು ಮಾಡ್ತದೆ.
ಸರ್, ಅಭಿನಂದನಾ ಸಮಾರಂಭ ಸರ್.
ಆ?
ಅಭಿನಂದನಾ ಸಮಾರಂಭ ಏನು ವಿಧಾನಸೌಧ ನಡೀ
ನಾಲ್ಕು ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಆ, ಇದು ಕೊಡ್ತಾ ಇದ್ದೀನಿ ಅಂತದ್ದು ಬಹುಮಾನ ಕೊಡ್ತಾ, ಅವ್ರು ಅವ್ರು ಗೆದ್ದಿರೋ ಬಹುಮಾನನೇ ವಾಪಸ್ ಕೊಡ್ತಾ ಇದ್ದೀನಿ.
ಸರ್, ಸೆಕ್ಯೂರಿಟಿಗೆಲ್ಲ ಏನು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ?
ಆ?
ಸೆಕ್ಯೂರಿಟಿದು.
ಎಲ್ಲ ಆರ್ ಸಿ ಬಿ ತಂಡದ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ರಾಜ್ಯದ ಕ್ರಿಕೆಟ್ ಅಭಿಮಾನಿ.
ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದರೆ ಬೆಂಗಳೂರು ಆರ್ ಸಿ ಬಿ ಯಾವತ್ತೂ ಗೆದ್ದಿರಲಿಲ್ಲ. ಇದು ಹದಿನೆಂಟನೇ ಆವೃತ್ತಿ. ಹದಿನೆಂಟನೇ ಆವೃತ್ತಿ ಆ, ಗೆದ್ದಿದ್ದಾರೆ. ತುಂಬ ತ- ಅತೀವ ಸಂತೋಷವನ್ನು ಉಂಟು ಮಾಡ್ತದೆ.
ಸರ್, ಅಭಿನಂದನಾ ಸಮಾರಂಭ ಸರ್.
ಆ?
ಅಭಿನಂದನಾ ಸಮಾರಂಭ ಏನು ವಿಧಾನಸೌಧ ನಡೀ
ನಾಲ್ಕು ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಆ, ಇದು ಕೊಡ್ತಾ ಇದ್ದೀನಿ ಅಂತದ್ದು ಬಹುಮಾನ ಕೊಡ್ತಾ, ಅವ್ರು ಅವ್ರು ಗೆದ್ದಿರೋ ಬಹುಮಾನನೇ ವಾಪಸ್ ಕೊಡ್ತಾ ಇದ್ದೀನಿ.
ಸರ್, ಸೆಕ್ಯೂರಿಟಿಗೆಲ್ಲ ಏನು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ?
ಆ?
ಸೆಕ್ಯೂರಿಟಿದು.
ಎಲ್ಲ ಆರ್ ಸಿ ಬಿ ತಂಡದ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ರಾಜ್ಯದ ಕ್ರಿಕೆಟ್ ಅಭಿಮಾನಿ.
ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದರೆ ಬೆಂಗಳೂರು ಆರ್ ಸಿ ಬಿ ಯಾವತ್ತೂ ಗೆದ್ದಿರಲಿಲ್ಲ. ಇದು ಹದಿನೆಂಟನೇ ಆವೃತ್ತಿ. ಹದಿನೆಂಟನೇ ಆವೃತ್ತಿ ಆ, ಗೆದ್ದಿದ್ದಾರೆ. ತುಂಬ ತ- ಅತೀವ ಸಂತೋಷವನ್ನು ಉಂಟು ಮಾಡ್ತದೆ.
ಸರ್, ಅಭಿನಂದನಾ ಸಮಾರಂಭ ಸರ್, ಅಭಿನಂದನಾ ಸಮಾರಂಭ ಏನು ವಿಧಾನಸೌಧ ನಡೀ
ಆ? ನಾಲ್ಕು ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಆ, ಇದು ಕೊಡ್ತಾ ಇದ್ದೀನಿ ಅಂತದ್ದು ಬಹುಮಾನ ಕೊಡ್ತಾ, ಅವ್ರು ಅವ್ರು ಗೆದ್ದಿರೋ ಬಹುಮಾನನೇ ವಾಪಸ್ ಕೊಡ್ತಾ ಇದ್ದೀನಿ.
ಸರ್, ಸೆಕ್ಯೂರಿಟಿಗೆಲ್ಲ ಏನು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ?
ಆ?
ಸೆಕ್ಯೂರಿಟಿದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.